ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಮಾದರಿ ಸೋಲಾರ್ ಗ್ರಾಮಕ್ಕೆ ಸಂಬಂಧಪಟ್ಟಂಥ ಪ್ರಾಜೆಕ್ಟನ್ನು ಅತ್ಯಂತ ಕಡಿಮೆ ಖರ್ಚಿನಲ್ಲಿ ತುಂಬ ಆಕರ್ಷಣೀಯವಾಗಿ ಹೇಗೆ ತಯಾರಿಸಬಹುದು ಎಂಬುದನ್ನು ತಿಳಿತಾ ಹೋಗೋಣ. ಅದಕ್ಕೂ ಮೊದಲು ಸೋಲಾರ್ ಶಕ್ತಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಾವು ನೋಡೋಣ. ಸೊ ಇಂದಿನ ಒಂದು ದಿನಮಾನಗಳಲ್ಲಿ ಅಕಾಲಿಕ ಮಳೆಯಿಂದ ಸರಿಯಾದ ಪ್ರಮಾಣದಲ್ಲಿ ನಮಗೆ ವಿದ್ಯುತ್ ಶಕ್ತಿಯ ಉತ್ಪಾದನೆ ಆಗ್ತಿಲ್ಲ. ಅದರಿಂದ ಸರಿಯಾದ ವೇಳೆಗೆ ನಮಗೆ ವಿದ್ಯುತ್ ಶಕ್ತಿ ದೊರಕ್ತಾ ಇಲ್ಲ. ಇದರಿಂದ ಅನೇಕ ರೀತಿಯ ಸಮಸ್ಯೆಗಳನ್ನು ನಾವು ಫೇಸ್ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಸಮಸ್ಯೆಯನ್ನು ನಾವು ನೀಗಿಸಬೇಕು ಅಂದರೆ ಅತ್ಯಂತ ಪ್ರಮುಖವಾದಂಥ ಒಂದು ಪ್ರಾಜೆಕ್ಟ್ ಯಾವುದು ಅಂತಂದರೆ ಈ ಒಂದು ಸೋಲಾರ್ ಶಕ್ತಿ. ಸೊ ಸೂರ್ಯನ ಒಂದು ಕಿರಣಗಳಿಂದ ಬರುವಂಥ ಒಂದು ಶಾಖವನ್ನು ಸೋಲಾರ್ ಪ್ಯಾನೆಲ್ಗಳು ಹೀರಿಕೊಂಡು ಅದರ ಮುಖಾಂತರವಾಗಿ ವಿದ್ಯುತ್ತನ್ನು ತಯಾರು ಮಾಡ್ಕೊತವೆ. ಆ ಒಂದು ವಿದ್ಯುತ್ತನ್ನು ನಾವು ಯಾವಾಗ ಬೇಕಾದರೂ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಯಾವಾಗ ಬೇಕಾದರೂ ಆ ಶಕ್ತಿಯನ್ನು ನಾವು ಬಳಸ್ಕೊಬೋದು. ಸೊ ಇದರಿಂದ ಅನೇಕ ರೀತಿಯಾಗಿ ಗ್ರಾಮಗಳಲ್ಲಿ ಉಪಯೋಗವನ್ನು ಪಡ್ಕೊತಾ ಇದ್ದಾರೆ. ಹಾಗಾದರೆ ಈ ಒಂದು ಉಪಯೋಗಗಳನ್ನು ಒಂದು ಗ್ರಾಮದಲ್ಲಿ ಯಾವೆಲ್ಲ ರೀತಿಯಾಗಿ ಬಳಸ್ಕೊತಾ ಇದ್ದಾರೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಎಸ್, ತಾವೆಲ್ಲರೂ ಕೂಡ ಈಗ ವಿಡಿಯೋವನ್ನು ಗಮನಿಸ್ತಾ ಇದ್ದೀರಾ. ಸೊ ಮತ್ತೊಮ್ಮೆ ಮಾದರಿ ಸೋಲಾರ್ ಗ್ರಾಮಕ್ಕೆ ಸ್ವಾಗತವನ್ನು ಕೋರ್ತಾ, ಇಡೀ ಗ್ರಾಮ ಬೆಳಕಿನಿಂದ ಆವರಿಸಿದೆ. ಕಾರಣ ಏನಂದರೆ ಸೋಲಾರ್ ಶಕ್ತಿಯ ಒಂದು ವಿದ್ಯುತ್ನಿಂದ. ಎಸ್, ನಮಗೆಲ್ಲ ಗೊತ್ತಿದೆ, ಒಂದು ಹಳ್ಳಿ ಅಂದ ಕೂಡಲೇ ನಮ್ಮ ದೇಶದ ಬೆನ್ನೆಲುಬು ರೈತ. ರೈತ ತಾನು ಬೆಳೆದಂಥ ಬೆಳೆಗಳನ್ನ ರಕ್ಷಣೆ ಮಾಡ್ಕೊಬೇಕು ಅಂದರೆ ಒಂದು ಬೇಲಿಯ ಅವಶ್ಯಕತೆ ಇರುತ್ತೆ. ಆ ಬೇಲಿಗೂ ಕೂಡ ನಾವು ಸೋಲಾರ್ ಶಕ್ತಿಯನ್ನು ಒದಗಿಸೋದ್ರ ಮುಖ ಸೋಲಾರ್ ಬೇಲಿಯನ್ನು ನಾವು ಅಳವಡಿಸ್ಕೊಳ್ಳೋದ್ರ ಮುಖಾಂತರವಾಗಿ ಸೊ ರೈತ ತಾನು ಬೆಳೆದಂಥ ಬೆಳೆಗಳನ್ನು ಈ ಒಂದು ಪ್ರಾಣಿಗಳಿಂದ ರಕ್ಷಣೆ ಮಾಡ್ಕೊಬೋದು. ಅಷ್ಟೇ ಅಲ್ಲ, ಒಬ್ಬ ರೈತ ತನ್ನ ಬೆಳೆಗಳಿಗೆ ನೀರನ್ನು ಹಾಯಿಸಬೇಕು ಅಂದರೆ ಸರಿಯಾದ ವೇಳೆಯಲ್ಲಿ ಆ ಒಂದು ವಿದ್ಯುತ್ ಬೇಕಾಗಿರುತ್ತೆ. ಆದರೆ ಆ ಒಂದು ವಿದ್ಯುತ್ನ ಒಂದು ಸಮಸ್ಯೆಯನ್ನು ರೈತ ಅನುಭವಿಸ್ತಾ ಇದ್ದಾನೆ. ಸೊ ಆ ಕಾರಣಕ್ಕೋಸ್ಕರ ನಾವು ಸೋಲಾರ್ ಪಂಪ್ ಸೆಟ್ಟನ್ನು ಬಳಸ್ಕೊಂಡು ಸರಿಯಾದ ಸಮಯದಲ್ಲಿ ನಾವು ಬೆಳೆಗಳಿಗೆ ನೀರನ್ನು ನಾವು ಉಣ್ಬಡಿಸ್ಬೋದು. ಇದನ್ನು ಕೂಡ ತಾವು ಗಮನಿಸ್ತಾ ಇದ್ದೀರಾ. ಹಾಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಬಸ್ ನಿಲ್ದಾಣ ಇರುತ್ತೆ. ಸೊ ಸರಿಯಾದ ವೇಳೆಗೆ ಈ ಒಂದು ಬೆಳಕಿನ ಅವಶ್ಯಕತೆ ಇರುತ್ತೆ. ಸೊ ಅದನ್ನು ಕೂಡ ನಾವು ಈ ಒಂದು ಸೋಲಾರ್ ಶಕ್ತಿಯ ಮುಖಾಂತರವಾಗಿ ನಾವು ಉಪಯೋಗಿಸ್ಕೊಬೋದು. ಜೊತೆಗೆ ಇಡೀ ಒಂದು ಗ್ರಾಮದಲ್ಲಿ ರಸ್ತೆ ಬದಿಯಲ್ಲಿರುವಂಥ ಒಂದು ಬೀದಿ ದೀಪಗಳಿಗೂ ಕೂಡ ನಾವು ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸ್ಕೊಳ್ಳೋದ್ರ ಮುಖಾಂತರವಾಗಿ ರಾತ್ರಿಯ ವೇಳೆಯಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ಬಾರಿ ಒಂದು ವಿದ್ಯುತ್ನ ಕೊರತೆಯಿಂದ ಇಡೀ ಹಳ್ಳಿ ಏನಾಗಿರುತ್ತೆ, ಕತ್ತಲಿನಿಂದ ಕೂಡಿರುತ್ತೆ. ಆದರೆ ಈ ಒಂದು ಸೋಲಾರ್ ಪ್ಯಾನೆಲ್ಗಳ ಮುಖಾಂತರವಾಗಿ ರಾತ್ರಿಯ ವೇಳೆಯಲ್ಲಿಯೂ ಕೂಡ ಇಡೀ ರಸ್ತೆಗಳು ಕೂಡ ಬೆಳಕಿನಿಂದ ಕೂಡಿರುವ ಹಾಗೆ ನಾವು ನೋಡ್ಕೊಬೋದು. ಸೊ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಜೊತೆಗೆ ಒಂದು ಹಳ್ಳಿಯಿಂದ ಕೂಡಲೇ ಗ್ರಾಮ ಪಂಚಾಯತಿ ಇರಬೇಕು. ಗ್ರಾಮ ಪಂಚಾಯತಿಯಲ್ಲಿರುವಂಥ ಅನೇಕ ದಾಖಲೆಗಳನ್ನು ಸರಿಯಾದ ಟೈಮ್ಗೆ ಪಡೆಯಬೇಕು ಅಂತಂದರೆ ಸೊ ವಿದ್ಯುತ್ನ ಅವಶ್ಯಕತೆ ಇದೆ. ಹಾಗಾಗಿ ಈ ಸೋಲಾರ್ ವಿದ್ಯುತ್ ಶಕ್ತಿಯನ್ನು ಬಳಸ್ಕೊಂಡು ಸರಿಯಾದ ವೇಳೆಗೆ ಸರಿಯಾದ ಒಂದು ರೀತಿಯಲ್ಲಿ ನಾವು ಈ ಒಂದು ದಾಖಲೆಗಳನ್ನ ಪಡ್ಕೊಂಡು ನಮ್ಮ ಕೆಲಸಗಳನ್ನ ನಾವು ಮುಗಿಸ್ಕೊಬೋದಾಗಿದೆ. ಜೊತೆಗೆ ಒಂದು ಹಳ್ಳಿಯಲ್ಲಿ ಆಸ್ಪತ್ರೆ ತುಂಬಾ ಇಂಪಾರ್ಟೆಂಟ್. ಆ ಒಂದು ಆಸ್ಪತ್ರೆಗಳಲ್ಲಿ ರೋ ಅವಶ್ಯಕತೆ ಇರುವಂಥ ಒಂದು ವೇಳೆಯಲ್ಲಿ ರೋಗಗಳಿಗೆ ಚಿಕಿತ್ಸೆಯನ್ನು ಕೊಡೋದಕ್ಕೆ ಸೊ ಈ ಒಂದು ಪವರ್ ಬೇಕಾಗಿರುತ್ತೆ. ಹಾಗಾಗಿ ಇಲ್ಲೂ ಕೂಡ ನಾವು ಸೋಲಾರ್ ಪ್ಯಾನಲನ್ನು ಬಳಸ್ಕೊಂಡು ಆಸ್ಪತ್ರೆಯಲ್ಲೂ ಕೂಡ ನಾವು ರೋಗಿಗಳಿಗೆ ಉತ್ತಮ ರೀತಿಯಿಂದ ಚಿಕಿತ್ಸೆಯನ್ನು ಕೊಡಬಹುದಾಗಿದೆ.
ಸೊ ಅದೇ ರೀತಿಯಾಗಿ ನಾವು ಒಂದು ಹಳ್ಳಿ ಅಂದ ಕೂಡಲೇ ಸೊ ಪ್ರತಿಯೊಂದು ಮನೆಯಲ್ಲೂ ಕೂಡ ನಾವು ವಿದ್ಯುತ್ ಶಕ್ತಿಯನ್ನು ಬಳಸ್ಕೊಬೋದು. ಹಾಗಾಗಿ ಸೋಲಾರ್ ಮನೆಗಳಲ್ಲಿಯೂ ಕೂಡ ಗಮನಿಸ್ತಾ ಇದ್ದೀರಾ, ಪ್ರತಿ ಮನೆಯಲ್ಲಿಯೂ ಕೂಡ ಪ್ರತಿ ಮನೆಯ ಮೇಲೆ ಸೋಲಾರ್ ಪ್ಯಾನೆಲನ್ನು ಅಳವಡಿಸ್ಕೊಂಡು ಪ್ರತಿ ಮನೆಯೂ ಕೂಡ ಸೊ ತನಗೆ ಬೇಕಾಗುವಂಥ ಸಮಯದಲ್ಲಿ ಈ ಒಂದು ವಿದ್ಯುತ್ತನ್ನು ಬಳಸ್ಕೊತಾ ಇದೆ. ಅದರಲ್ಲೂ ಕೂಡ ರಾತ್ರಿಯ ವೇಳೆಯಲ್ಲಿ ವಿದ್ಯಾರ್ಥಿಗಳಿಗೆ ತುಂಬಾ ಅನುಕೂಲ ಆಗುತ್ತೆ. ಜೊತೆಗೆ ಊರು ಅಂದಮೇಲೆ ಶಾಲೆ ಇದ್ದೇ ಇರುತ್ತೆ. ಶಾಲೆಗೆ ಸಂಬಂಧಪಟ್ಟಂತೆ ಇಂದಿನ ದಿನಮಾನಗಳಲ್ಲಿ ತಂತ್ರಜ್ಞಾನವನ್ನು ಬಳಸ್ತಾ ಇದ್ದೀವಿ, ಸ್ಮಾರ್ಟ್ ಕ್ಲಾಸಸನ್ನು ಬಳಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಸರಿಯಾದ ವೇಳೆಗೆ ಈ ಒಂದು ವಿದ್ಯುತ್ತನ್ನು ಅವಶ್ಯಕತೆ ಇರುತ್ತೆ. ಹಾಗಾಗಿ ಇಲ್ಲಿಯೂ ಕೂಡ ನಾವು ಸೋಲಾರ್ ಪ್ಯಾನಲನ್ನು ಬಳಸ್ಕೊಂಡು ನಾವು ಆಕರ್ಷಣೀಯವಾಗಿ ಮಕ್ಕಳಿಗೆ ಪಾಠವನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಒಟ್ಟಾರೆಯಾಗಿ ನೀವು ನೋಡ್ತಾ ಇದ್ರೆ ಇಡೀ ಗ್ರಾಮವನ್ನು ಯಾವ ರೀತಿಯಾಗಿ ಎಲ್ಲ ರೀತಿಯ ವಿಧದಲ್ಲೂ ಕೂಡ ರೈತ ಆಗಿರಲಿ, ಗ್ರಾಮ ಪಂಚಾಯತಿ ಆಗಿರಲಿ, ರಸ್ತೆ ಆಗಿರಲಿ, ಶಾಲೆ ಆಗಿರಲಿ, ಆಸ್ಪತ್ರೆ ಆಗಿರಲಿ, ಯಾವ ರೀತಿಯಾಗಿ ಸೋಲಾರನ್ನು ಬಳಸ್ಕೊಂಡು ಇಡೀ ಗ್ರಾಮ ಬೆಳಕಿನಿಂದ ಕೂಡಿದೆ. ಜೊತೆಗೆ ಯಾವ ರೀತಿಯಾಗಿ ಇದನ್ನು ನಾವು ಬಳಸ್ಕೊತಾ ಹೋಗಿದ್ದೀವಿ, ಅದು ಈ ರೀತಿಯಾಗಿ ಬಳಸ್ಕೊಂಡ್ರೆ ಏನೆಲ್ಲ ಉಪಯೋಗಗಳು ಆಗುತ್ತೆ ಅನ್ನೋದು ಕೂಡ ನಿಮಗೆ ಅರಿವಿರುತ್ತೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಮಾದರಿ ಗ್ರಾಮದ ರೀತಿಯಲ್ಲಿ ಕೂಡ ನಾವು ಮುಂದಿನ ದಿನಮಾನಗಳಲ್ಲಿ ಸೋಲರನ್ನು ನಮ್ಮೆಲ್ಲ ಒಂದು ಮನೆಗಳಲ್ಲಿ, ನಮ್ಮೂರಿನಲ್ಲಿ ಈ ರೀತಿಯಾಗಿ ಅಳವಡಿಸ್ಕೊಂಡು ನಮ್ಮ ಒಂದು ಗ್ರಾಮವನ್ನು ಕೂಡ ಮಾದರಿ ಸೋಲಾರ್ ಗ್ರಾಮವನ್ನಾಗಿ ಮಾಡೋಣ ಅಂತ ಹೇಳ್ತಾ, ಸೊ ಈ ಒಂದು ಪ್ರಾಜೆಕ್ಟನ್ನು ಗಮನಿಸಿದ್ರೆ ತುಂಬ ನಿಮಗೆ ಆಕರ್ಷಣೀಯವಾಗಿದೆ, ತುಂಬ ಅದ್ಭುತವಾಗಿದೆ. ಸೊ ಈ ರೀತಿಯೂ ಕೂಡ ನೀವು ಸುಲಭವಾಗಿ ನೋಡಿದಂತೆ ಅನೇಕ ರೀತಿಯಾದಂಥ ನಿಮ್ಮ ಸುತ್ತಮುತ್ತಲಿರುವಂಥ ಅನೇಕ ಅನೇಕ ಒಂದಿಷ್ಟು ವಸ್ತುಗಳನ್ನ ಬಳಸ್ಕೊಂಡು ಈ ರೀತಿಯಾದಂಥ ಒಂದು ಪ್ರಾಜೆಕ್ಟನ್ನು ನೀವು ತಯಾರು ಮಾಡಿಸ್ಕೊಬೋದು. ಅತ್ಯಂತ ಆಕರ್ಷಣೀಯವಾಗಿರುತ್ತೆ. ನೀವು ನಿಮ್ಮ ಶಾಲೆಯಲ್ಲಿ ಅಥವಾ ನಿಮ್ಮ ಒಂದು ಕಾಲೇಜುಗಳಲ್ಲಿ ನೀವು ತಯಾರನ್ನು ಮಾಡಿಕೊಂಡು ನೀವು ಕೂಡ ಇದನ್ನು ಪ್ರದರ್ಶನಕ್ಕೆ ಇಡ್ಬೋದು ಅಂತ ಹೇಳ್ತಾ, ಸೊ ಈ ವಿಡಿಯೋದಲ್ಲಿ ನಿಮಗೊಂದಿಷ್ಟು ಮಾಹಿತಿ ಸಿಕ್ಕಿದೆ. ಸೋಲಾರ್ ಪೆನಲ್ ಅಥವಾ ಒಂದು ಸೋಲಾರ್ ಮಾದರಿ ಗ್ರಾಮವನ್ನು ಯಾವ ರೀತಿಯಾಗಿ ತಯಾರು ಮಾಡುವುದನ್ನು ಸಂಬಂಧಪಟ್ಟಂತೆ ಕಂಪ್ಲೀಟ್ ಒಂದಿಷ್ಟು ಮಾಹಿತಿನ ನೀವು ನೋಡಿದ್ರಿ ಅಂತ ಭಾವಿಸ್ತೀನಿ. ಸೊ ಒಂದು ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರೂ ಕೂಡ ಧನ್ಯವಾದಗಳು.